ನಮಸ್ಕಾರ, welcome to Rashmi channel. ನಾನಿವತ್ತು ಸಂಜೆ ಕಾಫಿ ಟೈಮ್ಗೆ ಮನೆಯಲ್ಲೇ ಸುಲಭವಾಗಿ ಹೇಗೆ ಚುರುಮುರಿನ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಅದಕ್ಕೆ ಏನೇನು ಐಟಮ್ ಬೇಕು ಅಂತ. ಇಲ್ಲಿ ನಾನು ಸ್ಕ್ವಯರ್ ಶೇಪಲ್ಲಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ, ಕ್ಯಾರೆಟ್, ಮ್ಯಾಂಗೋನ ತುರಿದು ಇಟ್ಕೊಂಡಿದ್ದೀನಿ, ಹಾಗೆ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸೇವ್ ಮತ್ತು ಕಡಲೆ ಬೀಜನ ತೊಗೊಂಡಿದ್ದೀನಿ. ನಾನು ಇಲ್ಲಿ ಒಂದು ಪ್ಯಾನ್ಗೆ 2 ಸ್ಪೂನು ಬೆಣ್ಣೆನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಬೆಣ್ಣೆಯಲ್ಲಿ ಪುರಿನ ಹುರಿದು ಇವತ್ತು ಚರ್ಮುರಿನ ಮಾಡ್ತಾಯಿದ್ದೀನಿ. ನಾವು ಬೆಣ್ಣೆಲಿ ಈ ರೀತಿ ಪುರಿನ ಹುರಿದು ಹಾಗೆ ತಿನ್ನೋದ್ರಿಂದನೂ ತುಂಬ ಟೇಸ್ಟಾಗಿರುತ್ತೆ. ಹಾಗೆಯೇ ಚುರುಮುರಿ ಮಾಡ್ಕೊಳ್ಳೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೀತಿ ನಾವು ಬೆಣ್ಣೆಯಲ್ಲಿ ಪುರಿನ ಹುರ್ಕೋತಾ ಇದ್ದೀನಿ. ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಹೀಗೆ ಪುರಿನ ಹುರ್ಕೊಬೇಕು. ಇದು ಕ್ರಿಸ್ಪಿ ಆಗುತ್ತೆ. ಇದನ್ನು ಸಂಜೆ ಟೈಮ್ ಮಕ್ಕಳಿಗೆ ಹೀಗೇ ಹುರಿದ್ಬಿಟ್ಟು ಕೊಟ್ರು ಇಷ್ಟಪಟ್ಟು ತಿಂತಾರೆ. ನಾವಿದನ್ನು ಸ್ಪೂನಿಂದ ತಿರುಗಿಸೋದನ್ನು ನಿಲ್ಲಿಸ್ಬಾರ್ದು, ಯಾಕಂದರೆ ಪುರಿ ಸುಟ್ಟೋಗ್ಬಿಡುತ್ತೆ, ಕಪ್ಪಗಾಗ್ಬಿಡುತ್ತೆ. ನೋಡಿ, ಈ ರೀತಿ ಬೆಣ್ಣೆ ಮತ್ತು ಪುರಿನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಈ ಬೆಣ್ಣೆ ಹಾಕಿ ಪುರಿನ ಹುರಿದಿರೋದ್ರಿಂದ ಚರ್ಮುರಿ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ. ನಾವು ಹೊರಗಡೆ ಎಲ್ಲ ಸ್ಟ್ರೀಟ್ಸ್ ಸೈಡಲ್ಲೆಲ್ಲ ತಿಂದಿರ್ತೀವಿ, ಆ ಚರ್ಮುರಿಗಿಂತ ಸ್ವಲ್ಪ ಟೇಸ್ಟ್ ನಿಮಗೆ ಡಿಫ್ರೆಂಟ್ ಅನಿಸುತ್ತೆ. ಇದು ಚರ್ಮುರಿನ ನಾವು ಮಾಡಿದ ತಕ್ಷಣ ತಿನ್ಬಿಡಬೇಕು, ಆವಾಗಲೇ ನಮಗೆ ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಮೆತ್ತಗಾಗ್ಬಿಡುತ್ತೆ. ಈಗ ಪೂರಿ ಕ್ರಿಸ್ಪಿ ಆಗಿದೆ. ಇದಕ್ಕೆ ನಾನು ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡಿದಂಥ ಈರುಳ್ಳಿ ಮತ್ತು ಕ್ಯಾರೆಟ್ ತುರಿ, ಹಾಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಟೊಮೆಟೊ, ನಾನಿಲ್ಲಿ ಮ್ಯಾಂಗೋ ತುರಿನ ಹಾಕೋತಾ ಇದ್ದೀನಿ. ಮ್ಯಾಂಗೋ ಇಲ್ಲ ಅಂದರೆ ನಾವು ಲೆಮನ್ ಜ್ಯೂಸನ್ನು ಹಾಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನೆಲಗಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಹಾಕೋತಾ ಇದ್ದೀನಿ. ಸ್ವಲ್ಪ ಸೇವನ್ನ ಹಾಕೋತಾ ಇದ್ದೀನಿ. ಇದಾದಮೇಲೆ ನಾನು ನೆಕ್ಸ್ಟ್ ಇಲ್ಲಿ ಚಾಟ್ ಮಸಾಲಾನ ಹಾಕೋತಾ ಇದ್ದೀನಿ. ಚಾಟ್ ಮಸಾಲ ಇಲ್ಲ ಅಂದರೆ ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲಾನ ಹಾಕ್ಕೋಬೋದು. ಇಲ್ಲಿ ನಾನು ಉಪ್ಪನ್ನ ಹಾಕೋತಾ ಇಲ್ಲ, ಯಾಕೆಂದರೆ ಪುರಿಯಲ್ಲೇ ಉಪ್ಪಿರುತ್ತೆ ಮತ್ತು ಚಾಟ್ ಮಸಾಲಲ್ಲೂ ಸಹ ಉಪ್ಪಿನಂಶ ಇರುತ್ತೆ. ನಾವು ನಮ್ಮ ಕೈ ಸಹಾಯದಿಂದನೇ ಹೀಗೆ ಚೆನ್ನಾಗಿ ಕಲಿಸ್ಕೋಬೇಕು, ಮಿಕ್ಸ್ ಮಾಡಬೇಕು. ಈ ಪುರಿಗೆ ಈ ಮಸಾಲೆ ಮತ್ತು ನಾವು ಹಾಕಿರೋಂಥ ಐಟಮ್ಸ್ ಎಲ್ಲ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಚುರುಮುರಿ ಜೊತೆಗೆ 1 ಕಪ್ ಕಾಫಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಸಂಜೆ ಟೈಮ್ ಮಕ್ಕಳು, ದೊಡ್ಡವರು ಎಲ್ಲರೂ ಸಹ ಇಷ್ಟಪಟ್ಟು ತಿನ್ನುವಂಥ ಒಂದು ಸುಲಭವಾಗಿ ಮನೆಯಲ್ಲೇ ಮಾಡುವಂಥ ಬೆಣ್ಣೆಯಲ್ಲಿ ಹುರಿದಿರುವಂಥ ಪುರಿಯಲ್ಲಿ ನಾನು ಚುರುಮುರಿನೇ ಮಾಡಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಮನೆಯಲ್ಲೇ ಕಡಿಮೆ ಸಮಯದಲ್ಲಿ ಎಷ್ಟು ಸುಲಭವಾಗಿ ಚುರುಮುರಿನ ಮಾಡ್ಕೋಬೋದು ಅಂತ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.